ಶಿರೂರಲ್ಲಿ ಮಹಾಪ್ರಳಯವಾಗಿ 11 ದಿನ ಕಳೆದ್ರೂ ಸ್ಮಶಾನ ಮೌನ ಕರಗ್ತಿಲ್ಲ. ಕೇರಳದ ಲಾರಿ ಇರೋ ಜಾಗವೇನೋ ಪತ್ತೆಯಾಗಿದೆ. ಆದ್ರೆ ಹೊರತೆಗೆಯೋದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಉಕ್ಕಿ ಹರಿಯುತ್ತಿರೋ ಗಂಗಾವಳಿ ಸಿಕ್ಕಿದ್ದನ್ನೆಲ್ಲ ಆಪೋಷಣೆ ಮಾಡ್ತಿದ್ದಾಳೆ.
ಶಿರೂರು ಗುಡ್ಡ ಕುಸಿತ ಘಟನೆಗೆ ಇವತ್ತು 11ನೇ ದಿನ.
11 ದಿನದ ಹಿಂದಿದ್ದ ಚಿತ್ರಣವಿಲ್ಲ. ಕುಸಿದ ಗುಡ್ಡದ ಜೊತೆ ಹಲವು ಜನರ ಜೀವ ಜೀವನ ಎರಡೂ ಕುಸಿದು ಮಣ್ಣಲ್ಲಿ ಹೂತು ಹೋಗಿವೆ. ಊರು ಅನ್ನೋದು ನರಕದಂತಾಗಿದೆ. ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಸ್ಮಶಾನ ಮೌನ ಆವರಿಸಿದೆ. ಕೇರಳ ಮೂಲದ ಲಾರಿ ಇರೋ ಜಾಗ ಪತ್ತೆಯಾದ್ರೂ ಮೇಲೆತ್ತೋದಕ್ಕೆ ಆಗ್ತಿಲ್ಲ. ಅರ್ಜುನ್ ಸತ್ತಿರೋದು ಕನ್ಫರ್ಮ್, ಹೆಣವಾದ್ರೂ ಸಿಗಲಪ್ಪ ಅಂತ ಮನಸ್ಸನ್ನ ಕನ್ವಿನ್ಸ್ ಮಾಡಿಕೊಂಡಿದ್ದಾರೆ ಕುಟುಂಬದವರು. ನದಿಯ 60 ಮೀಟರ್ ದೂರದಲ್ಲಿ ಲಾರಿ ಜಲಸಮಾಧಿ. ಮಣ್ಣಲ್ಲಿ ಮಣ್ಣಾದ ಹೋಟೆಲ್ ಜಾಗದಲ್ಲಿ ಶೋಧ ಕಾರ್ಯ. ಕೇರಳದ ಲಾರಿ ಕಣ್ಮರೆಯಾಗಿ 11 ದಿನವೇ ಕಳೆದೋಯ್ತು. ಆದ್ರೆ ಅರ್ಜುನನೂ ಇಲ್ಲ, ಲಾರಿಯೂ ಮೇಲೇಳಲಿಲ್ಲ. ಮೆಟಲ್ ಡಿಟೆಕ್ಟರ್ ಯಂತ್ರವೇನೋ ಲಾರಿ ಇರೋ ಜಾಗ ಗುರುತಿಸಿದೆ. ಆದ್ರೆ ಅದನ್ನ ಮೇಲೆತ್ತೋದು ಸದ್ಯಕ್ಕಂತೂ ಅಸಾಧ್ಯದ ಮಾತು. ನೀರೊಳಗೆ ಮುಳುಗು ತಜ್ಞರೇ ಜೀವನ್ಮರಣದ ಹೋರಾಟ ಮಾಡಿ ಹೊರಬರ್ತಿದ್ದಾರೆ. ಯಾಕಂದ್ರೆ ಗಂಗಾವಳಿ ಅಷ್ಟು ವೇಗವಾಗಿ ಹರಿಯುತ್ತಿದ್ದಾಳೆ. ಪ್ರವಾಹದಂತೆ ಬರ್ತಿರೋ ನೀರಲ್ಲಿ ಲಾರಿಯನ್ನ ಕಟ್ಟಿ ಎಳೆಯೋದೇ ದೊಡ್ಡ ಸವಾಲಾಗ್ತಿದೆ.
ಅದೇ ರೀತಿ ಲಾರಿಯ ಚಾಲಕನಿಗಾಗಿ ಶೋಧ ಕಾರ್ಯ ಸಹಿತ ನಿರಂತರವಾಗಿ ಸಾಗ್ತಾ ಇರುವಂಥದ್ದು. ನೀರಿನ ಹರಿವಿನ ವೇಗ ಜಾಸ್ತಿ ಇರೋದ್ರಿಂದ ಅಲ್ಲಿ ಮುಳುಗಲು ಸಾಧ್ಯವಾಗದೆ ಅರ್ಧದಲ್ಲೇ ತಮ್ಮ ಕಾರ್ಯಾಚರಣೆಯನ್ನ ಮೊಟಕುಗೊಳಿಸಿದ್ರು.
ಕೇರಳದ ಲಾರಿ ಡ್ರೈವರ್ ಜೀವಂತವಾಗಿ ಬರ್ಲಿ ಅಂತ ಲಕ್ಷಾಂತರ ಜನ ಪ್ರಾರ್ಥಿಸಿದ್ರು. ಆದ್ರೀಗ ಬದುಕಿದ್ದಾರೆ ಅನ್ನೋ ಆಶಾಭಾವನೆಯೇ ಹುಸಿಯಾಗೋದಕ್ಕೆ ಶುರುವಾಗಿದೆ. ಲಾರಿ ಜೊತೆಗೆ ಅರ್ಜುನ ಸಿಗ್ತಾನೋ ಇಲ್ವೋ ಗೊತ್ತಿಲ್ಲ. ಇಷ್ಟು ದಿನ ನಾವಿಟ್ಕೊಂಡಿದ್ದ ಭರವಸೆ ಕರಗೋದಕ್ಕೆ ಶುರುವಾಗಿದೆ ಅಂತ ಕೇರಳ ಶಾಸಕ ಅಶ್ರಫ್ ನೋವು ಹೊರಹಾಕಿದ್ದಾರೆ.
ಮನೆಗಳ ಅವಶಿಷ್ಟಗಳು ಸಿಕ್ಕಿವೆ, ಇಲ್ಲಿ ಒಂದೊಂದೇ ಸಿಗ್ತಾ ಇದೆ. ಆದರೆ ಅರ್ಜುನ್ ಸಿಗ್ತಾ ಇಲ್ಲ, ಅರ್ಜುನ್ ಟ್ರಕ್ಕಿನ ಹತ್ರ ನಮಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಈ ಒಂದು ಸಮಸ್ಯೆ ಈಗಲೂ ಒಂದು ಪ್ರಶ್ನೆಯಾಗಿ ನಮ್ಮ ಮುಂದೆ ಇದೆ.
ಹೋಟೆಲ್ ಅವಶೇಷಗಳ ಅಡಿ ಜೆಸಿಬಿ ಹುಡುಕಾಟ. ಇದೇ ಜಾಗದಲ್ಲಿ ಪುಟ್ಟದೊಂದು ಸಂಸಾರ ಗೂಡು ಕಟ್ಕೊಂಡಿತ್ತು. ಹೆದ್ದಾರಿ ಬುಡದಲ್ಲೇ ಹೋಟೆಲ್, ಅದರ ಪಕ್ಕದಲ್ಲೇ ಮನೆ ಮಾಡಿಕೊಂಡು ಐವರು ಬದುಕು ಸಾಗಿಸ್ತಿದ್ರು. ಆದ್ರೆ ಐವರು ಸಹ ಜೀವಂತ ಸಮಾಧಿಯಾಗಿದ್ದಾರೆ. ಆದ್ರೆ ಐವರಲ್ಲಿ ಸಿಕ್ಕಿದ್ದು ಕೇವಲ 4 ಜನರ ಮೃತದೇಹ ಮಾತ್ರ. ಹೀಗಾಗಿ ಇದೇ ಜಾಗದಲ್ಲೀಗ ಶೋಧ ಕಾರ್ಯ ಶುರುವಾಗಿದ್ದು, ಜಗನ್ನಾಥ ಮತ್ತು ಲೋಕೇಶ್ ಮೃತದೇಹಕ್ಕೆ ಹುಡುಕಾಟ ನಡೆಸ್ತಿದ್ದಾರೆ.
ನಾವೀಗ ಘಟನಾ ಸ್ಥಳದಲ್ಲಿದ್ದೇವೆ. ಈ ಜಾಗದಲ್ಲಿ ಹೋಟೆಲ್ ಇತ್ತು. ಈ ಹೋಟೆಲ್ನಲ್ಲಿ ಒಂದೇ ಕುಟುಂಬದ ಐವರು ಸಾವನ್ನಪ್ಪಿದ್ರು.
ಶಿರೂರು ಟು ಶಿವಮೊಗ್ಗ ಬೆಟ್ಟದ ಭೂತ. ಶಿರೂರಲ್ಲಿ ಹೆಜ್ಜೆ ಇಟ್ಟಲ್ಲೆಲ್ಲ ನಡುಕ ಶುರುವಾಗ್ತಿದೆ. ಯಾಕಂದ್ರೆ ಶಿವಮೊಗ್ಗದಿಂದ ಗೋವಾಗೆ ಹೋಗೋ ದಾರಿಯುದ್ದಕ್ಕೂ ಬೆಟ್ಟಗಳು ಬಾಯ್ಬಿಡ್ತಿವೆ. ಅಲ್ಲಲ್ಲಿ ಗುಡ್ಡಗಳು ಕುಸಿದಿದ್ದು ಯಾವ ಕ್ಷಣದಲ್ಲಿ ಮತ್ತಿನ್ನೇನಾಗುತ್ತೋ ಅಂತ ವಾಹನ ಸವಾರರು ಜೀವ ಕೈಲಿ ಹಿಡ್ಕೊಂಡು ಸಂಚಾರ ಮಾಡುತ್ತಿದ್ದಾರೆ. ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಗುಡ್ಡ ಕೊರೆದು ರಸ್ತೆ ನಿರ್ಮಾಣ ಮಾಡುವಾಗ ಮಾಡಿದ್ದ ಎಡವಟ್ಟೆ ಇಂದಿನ ಈ ಸ್ಥಿತಿಗೆ ಕಾರಣ ಅನ್ನೋ ಆರೋಪವೂ ಕೇಳಿ ಬರ್ತಿದೆ.
ನಾವೀಗ ಶಿರೂರಿನ ಇನ್ನೊಂದು ಭಾಗದಲ್ಲಿದ್ದೀವಿ. ನೋಡ್ತಾ ಇರ್ಬೋದು, ಏನು ಗುಡ್ಡ ಕುಸಿತ ಇದೆ. ಆ ಗುಡ್ಡ ಕುಸಿತ ಆದಂಥ ಇನ್ನೊಂದು ಭಾಗ ಏನಿದೆ, ಶಿರೂರಿನ ಏನು ಕುಮಟಾ ಕಡೆಯಿಂದ ಬರುವಂಥ ಭಾಗ ಏನಿದೆ, ಅಲ್ಲಿ ಈಗ ಪೊಲೀಸರು ಬ್ಯಾರಿಗೇಟನ್ನು ಹಾಕೊಂಡು ಈಗ ಯಾರೇ ಹೋಗದಂತೆ ನೋಡ್ಕೊತಾ ಇದ್ದಾರೆ.
ಒಟ್ನಲ್ಲಿ ಹೆದ್ದಾರಿ ದುರಂತ ನಡೆದು 2 ವಾರವಾದ್ರೂ ಅದರ ಕರಾಳತೆ ಮಾತ್ರ ಇನ್ನೂ ಹಸಿ ಹಸಿಯಾಗೇ ಇದೆ. ಮಣ್ಣಲ್ಲಿ ಮಣ್ಣಾದವರ ಅಂತ್ಯ ಸಂಸ್ಕಾರಕ್ಕಾದ್ರೂ ಮೃತದೇಹ ಸಿಗಲಿ ಅನ್ನೋದು ಸದ್ಯಕ್ಕೆ ಎಲ್ಲರ ಪ್ರಾರ್ಥನೆ. ವಿನಯ್ ಪುರದಾಳು ಜೊತೆ ದರ್ಶನ್ ನಾಯ್ಕ್, News18 Karwar.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.